ಕೆ ಜಿ ಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದ ಪ್ರಯುಕ್ತ ಭದ್ರಕಾಳಾದೇವಿಗೆ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ ಭದ್ರಕಾಳಿ ಕಾಳಭೈರವ ಪ್ರತಿಂಗೀರ ಕಾಟೇರಮ್ಮ ಪಾರ್ವತಿದೇವಿ ನಾಗಮ್ಮ ವಿಷ್ಣುಮಾಯ ಕರಿಕುಟ್ಟಿ ಚಾಟದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು ಪ್ರಧಾನ ಅರ್ಚಕ ಅಗೋರಿ ಚಂದ್ರನಾಥ ಮಾತನಾಡಿ ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ ನೂರ ಎಂಟು ಅಡಿಗಳ ಬೇತಾಳವನ್ನು ನಿರ್ಮಿಸಲಾಗಿದೆ ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಪಕ್ಕದ ರಾಜ್ಯಗಳಾದ ಆಂಧ್ರ ತೆಲಂಗಾಣ ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಶುಕ್ರವಾರದ ಪ್ರಯುಕ್ತ ಇಂದು ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು ಭಕ್ತಾದಿಗಳು ಮಾತನಾಡಿ ನಾನು ಸಹ ಈ ದೇವರ ಪವಾಡಗಳ ಬಗ್ಗೆ ಕೇಳಿದ್ದೆ ಆದ ಕಾರಣ ಇಂದು ಖುದ್ದಾಗಿ ಬಂದಿದ್ದು ಇಲ್ಲಿನ ನಿಜ ಸ್ವರೂಪ ದರ್ಶನವಾಗಿದೆ ಎಂದು ಅವರು ದೇವರ ದರ್ಶನ ಪಡೆದರು ನೆರೆದಿದ್ದ ಭಕ್ತರು ಮಾತನಾಡಿ ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಾಗಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲಿ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆಂದರು ఆరోగ్య సమస్యలు కుటుంబ సమస్యలు ఆస్తి సమస్యలు మక్కరుదు ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ఇక్కడ ಎಂದರು అంటే మాకు పెండింగ్ మూడేళ్ల నుంచి ఉంది గుడికి వచ్చినాక బాగుంది ఎనిమిది నెలల నుంచి సూపర్ మా ఊరు కదా మేము ఎనిమిది నుంచి వస్తాను మనుషులు ఏమి కోరుకుంటే అది కరెక్ట్గా జరుగుతున్నాను ಮನುಷ್ಯನ ನೆನೆಸ್ಕೊಂಡ್ ಪೋತಿ ಕೂಡ ಸಾಲು ಬಟ್ ಬೈಟ್ ಬೈ ಮಕ್ಕ ಕೂಡ ಸಾಲು ಅಂತ ಸೂಪರ್ಗ ಜರುತ್ತೆ ನಮ್ಮಅಮ್ಮನಿಗೆ ತನ್ನ ಮನವಿ ಚೆನ್ನಾಗಿಲ್ಲ ಈಗ ಕರ್ಕೊಂಡು ಚೆನ್ನಾಗಿ ದೇವರು ಚೆನ್ನಾಗಿ ಮಾಡಿದ್ದಾರೆ ಆರೋಗ್ಯ ಆಗಿ ಬರ್ತಿದೆ ನಾನು ಬಂದು ಒಂದು ಮೂರು ವಾರ ಬರ್ತಾ ಇದೀನಿ ಯಾರೇ ಹೇಳಿದೆ ಸರ್ ಇದಿಲ್ಲ ನಾವು ನಿಮ್ಮ ಪಕ್ಕದೇ ಇದೆಯಲ್ಲ ನಮ್ಗೆಲ್ಲ

సాయంత్రం మాకు మీ కొట్టానికి రామపు మీతో ఆరోగ్య సమస్యలు కానీ చదువు సమస్య కానీ ఇంత ఆర్థిక ఇబ్బందులు ఉంటే కానీ అన్నిటికి చాలా బాగుండది అన్ని సక్సెస్ఫుల్గా బాగుంది వస్తుండే దాన్ని మీ కూడా కరామింగ్ వస్తున్నాడు సమస్యలు వస్తాను వస్తాం వస్తున్నాను మీకేమన్నా మాకేం ఇబ్బంది లేదు నేను ప్రాబ్లమ్స్ కూడా సాల్వ్ అయిపోయింది చాలా బాగుంది

ಬರ್ತಾ ಇದ್ದೀವಿ ವಾರವರೆಗೂ ವಾರ ಹೆಮ್ಮ ನಂಬಿದಿವಿ ಒಂಬತ್ತು ವಾರ ಆದಮೇಲೆ ನಾವು ಏನ್ರಿಗೂ ಹೇಳ್ತೀವಿ ಅಮ್ಮಂದ ಏನಿದೆಯೋ ಸತ್ಯನಾ ಅಸತ್ಯನ ಅಂತ ಒಂಬತ್ತು ವಾರ ಆದಮೇಲೆ ಹೇಳ್ತೀವಿ ಹಾಗೆ ಸ್ವಲ್ಪ ನೆಮ್ಮದಿ ಇದೆ ಸುಳ್ಳು ಹೇಳ್ಬಾರ್ದು ಆ ಸ್ವಲ್ಪ ಮನುಶಾಂತಿ ಚೆನ್ನಾಗಿದೆ ಅಮ್ಮಂದ್ ನಂಬ್ದಂಗಿಂದ ಅದು ಸತ್ಯ